Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ grand finale ನಡೀತು. ನೀವೆಲ್ಲರೂ ಹ್ಯಾಪಿಯಾಗಿ ಕುತ್ಕೊಂಡು ನೋಡಿರ್ತೀರ. ತುಂಬ ಚೆನ್ನಾಗಿತ್ತು ಫಿನಾಲೆ, ನೆಕ್ಸ್ಟ್ ಲೆವೆಲ್ಲು. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ. ನಿಜವಾಗ್ಲೂ ಕೂಡ ಆ ಒಂದು ಕಂಟೆಸ್ಟೆಂಟುಗಳು, ಆರು ಕಂಟೆಸ್ಟೆಂಟುಗಳು ನಿಜವಾಗ್ಲೂ ಅವರಿಗೆ ಎಲ್ಲರಿಗೂ ಆಯ್ತಾ ಆಲ್ the best ಹೇಳೋಣ. ಓಕೆ, ಕೊನೆಗೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ವಿನ್ನರ್ ಯಾರು, ರನ್ನರ್ ಯಾರು, ಫಸ್ಟ್ ರನ್ನರ್ ಅಪ್ ಯಾರು, ಆಯ್ತಾ ಸೆಕೆಂಡ್ ರನ್ನರ್ ಅಪ್ ಯಾರು, ಇದೇ ನಮ್ಮ ತಲೆಯಲ್ಲಿ ಇದ್ದಿದ್ದು. ನಾವಂತೂ ಈ ಸತತ ನೂರು ನೂರ ಹದಿನೈದು ದಿನಗಳ ಜರ್ನಿಯಲ್ಲಿ ಖಂಡಿತವಾಗ್ಲೂ ಆಯ್ತಾ ಒಂಥರ ಹೆಂಗೆ ಅಂದರೆ ಇದು ನಮ್ಮನ್ನ ಯಾವುದೋ ಒಂದು ಲೋಕಕ್ಕೆ ಕರ್ಕೊಂಡೋಗಿತ್ತು. ಸತತ ಒಂದು ನಾಲ್ಕು ತಿಂಗಳು ಈ ಬಿಗ್ ಬಾಸ್ ಜೊತೆ ಟ್ರಾವೆಲ್ ಆಗಿದ್ದೀವಿ. ಬಿಗ್ ಬಾಸ್ ಒಳಗಡೆ ಕಂಟೆಸ್ಟೆಂಟ್ಗಳು ಗೇಮ್ ಮಾಡಿದ್ರೆ ಬಿಗ್ ಬಾಸ್ ಹೊರಗಡೆ ನಮಗೂ ಕೂಡ ಒಂದು ಟಾಸ್ಕು. ಯಾಕೆಂದರೆ ನಾವು ಇಷ್ಟಪಡುವ ಕಂಟೆಸ್ಟೆಂಟ್ಗಳು ಎಲ್ಲಿ ಮಧ್ಯದಲ್ಲಿ ಎಲಿಮಿನೇಟ್ ಆಗ್ತಾರೋ, ಎಲ್ಲಿ ಅವರಿಗೆ ನಿಜವಾಗ್ಲೂ ಕೂಡ ಅವರಷ್ಟೇ ನಾವು ಕೂಡ ಅವ್ರ ಜೊತೆ ಟ್ರಾವೆಲ್ ಆಗಿದ್ದೀವಿ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬಂದಂತಹ ಅಷ್ಟು ಕಂಟೆಸ್ಟೆಂಟ್ಗಳ ಮಧ್ಯ ಟಾಪೆಸ್ಟ್ ಕಂಟೆಸ್ಟ್ ಆಗಿ ಉಳಿದಂತಹ ಆಯಿತಾ ನಮ್ಮ ಗಿಲ್ಲಿ, ನಮ್ಮ ರಕ್ಷಿತಾ, ಅದೇ ರೀತಿ ಅಶ್ವಿನಿ ಗೌಡ, ಅದೇ ರೀತಿ ಕಾವ್ಯ, ನಮ್ಮ ರಘು ಅವರು, ಅದೇ ರೀತಿ ನಮ್ಮ ಧನುಷ್ ಗೌಡ, ಆರೂ ಕಂಟೆಸ್ಟೆಂಟ್ಗಳು ಕೂಡ ಆಯಿತಾ ಫಿನಾಲೆಯಲ್ಲಿ ಅವರನ್ನು ನೋಡೋಕ್ಕೆ ತುಂಬಾ ಖುಷಿ ಆಯಿತು. ನಿಜವಾಗ್ಲೂ ಕೂಡ ಒಂದು ಎಂತ ಹೇಳಿ, ಒಂದು ಮುಕ್ತಾಯಕ್ಕೆ ಒಂದು ಆರಂಭ ಅಂತ ಹೇಳೋ, ಇಲ್ಲ ಈ ಸೀಸನ್ ಮುಗೀತು ನಿನ್ನ ನೆಕ್ಸ್ಟ್ ಸೀಸನ್ ಬರುತ್ತೆ ಅಂತ ಹೇಳೋ, ಈ ಸೀಸನಲ್ಲಿ ಇದ್ದ ಕಂಟೆಸ್ಟೆಂಟ್ಗಳದ್ದು ಇಲ್ಲಿಗೆ ಮುಗೀತು, ನಿನ್ನ ಹೊಸ ಸೀಸನ್ನಿಗೆ ಹೊಸ ಕಂಟೆಸ್ಟೆಂಟ್ಗಳು, ಹೊಸ ಬಿಗ್ ಬಾಸ್ ಮನೆ ಅಂತ ಹೇಳೋ, ಒಟ್ಟಾರೆಯಾಗಿ ಪ್ರತಿ ಸೀಸನ್ನು ಮುಕ್ತಾಯ ಆದಾಗ ಒಳಗಡೆ ಒಂದು ನೋವು ಅನ್ನೋದು ಇದ್ದೇ ಇರುತ್ತೆ. ಯಾಕೆಂದರೆ ಅಷ್ಟು ಕನೆಕ್ಟ್ ಆಗಿರ್ತೀವಿ ಬಿಗ್ ಬಾಸಿಗೆ. ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ವಿನ್ನರ್ ಗಿಲ್ಲಿ ನಟ. ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ವಿನ್ನರ್ ಆಗಿದ್ದಾರೆ. ನಿಜವಾಗ್ಲೂ ಕೂಡ ಆಲ್ the best Gilli, ನಿನ್ನ ಲೈಫು ತುಂಬ ಚೆನ್ನಾಗಿರಲಿ, ನಿನ್ನ ಫ್ಯೂಚರ್ ತುಂಬ ಚೆನ್ನಾಗಿರಲಿ. ಒಬ್ಬ ರೈತರ ಮಗ ವಿನ್ ಆಗಿದ್ದಾನೆ, ಒಳ್ಳೇದಾಗ್ಲಿ. ಯಾಕೆ ಅಂದರೆ ಎರಡು ಶೋಗಳಲ್ಲಿ ಬರೀ ರನ್ನರೇ ಆಗಿದ್ದಂಥ ಗಿಲ್ಲಿ ನಟನ್ಗೆ ಯಾಕಪ್ಪ ನಾನು ವಿನ್ನರ್ ಆಗಲ್ವೇನೋ ಅಂತೇಳಿ ಎಲ್ಲೋ ಒಳಗಡೆ ಒಂದು ನೋವಿತ್ತು. ಈ ಬಿಗ್ ಬಾಸ್ ಕಡೆಯಿಂದ ನಿಜವಾಗ್ಲೂ ಕೂಡ ಆ ನೋವು ಮಾಯ ಆಗಿ ಇವತ್ತು ಮಂಡ್ಯದ ಐದ ಮಂಡ್ಯದ ಹುಡುಗ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಟ್ರೋಫಿ ಇಟ್ಕೊಂಡು ನಿಂತಿದ್ದಾನೆ. ನಿಜವಾಗ್ಲೂ ಮಾಸು ನೋಡಕ್ಕಂತೂ ಸೂಪರ್ ಆಗಿತ್ತು. ಅದೇ ರೀತಿ ನಮ್ಮ ಮಂಗಳೂರು, ನಮ್ಮ ತುಳುನಾಡಿನ ಹುಡುಗಿ, ನಮ್ಮ ಕರ್ನಾಟಕದ ಮನೆ ಮನೆ ಮಾತಾದಂತಹ ಸಾಮಾನ್ಯ ಹುಡುಗಿ ಇವತ್ತು ಕರ್ನಾಟಕದ ಮನೆ ಮನೆಗಳನ್ನು ತಲುಪಿದಂತಹ ನಮ್ಮ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ನ ರನ್ನರ್ ಅಪ್ ಆಗಿದ್ದಾರೆ. ನಿಜವಾಗ್ಲೂ ರನ್ನರ್ ಅಪ್ ಆಗಿದ್ರು ಕೂಡ ರಕ್ಷಿತಾ ವಿನ್ನರ್ ತರನೇ. ರಕ್ಷಿತಾ ಗಿಲ್ಲಿ ಇಬ್ರು ಕೂಡ ಈ ಸೀಸನ್ನ ವಿನ್ನರ್ ಅಂತೀನಿ. ನಿಜವಾಗ್ಲೂ ಕೂಡ ಸುದೀಪ್ ಸರ್ ಅವರು ಅವರಿಬ್ರು ಕೈನು ಹಿಡ್ಕೊಂಡಿದ್ದಾಗ್ಲೇನೆ ನಮ್ ಒಂದು ಅಂದಾಜು ಬಂದ್ಬಿಡ್ತು, ಇವರಿಬ್ರು ಕೂಡ ವಿನ್ನರೇ. ಗಿಲ್ಲಿ ಮತ್ತು ರಕ್ಷಿತಾ ಇಬ್ರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ವಿನ್ನರೇ ಅನಿಸ್ಬಿಡ್ತು. ಅದರ ಜೊತೆಗೆ ನಮ್ಮ ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಅವರು ಆಡಿದಂತಹ ಗೇಮ್ ಏನಿದೆ ಸೂಪರು. ಆ ವಯಸ್ಸಲ್ಲಿ ನಿಜವಾಗ್ಲೂ ಕೂಡ ಯಾವ ಸೀಸನ್ನಲ್ಲೂ ಕೂಡ ಆ ಮಟ್ಟಕ್ಕೆ ಆಯ್ತಾ ಒಂದು ಬಿಗ್ ಬಾಸ್ನ ಟೇಕಪ್ ಮಾಡಿದಂಥ ಏಕೈಕ ಕಂಟೆಸ್ಟೆಂಟ್ ಯಾರು ಅಂದರೆ ಅದು ನಮ್ಮ ಅಶ್ವಿನಿ ಗೌಡ ಅಂತಲೇ ಹೇಳ್ಬೋದು. ಅಶ್ವಿನಿ ಗೌಡ ಕೂಡ ಸೆಕೆಂಡ್ ರನ್ನರ್ ಅಪ್ ಆಗಿದ್ದಾರೆ. ಸಾರಿ, ಫಸ್ಟ್ ರನ್ನರ್ ಅಪ್ ನಮ್ಮ ರಕ್ಷಿತಾ, ಸೆಕೆಂಡ್ ರನ್ನರ್ ಅಪ್ ನಮ್ಮ ಅಶ್ವಿನಿ ಗೌಡ, ಅದೇ ರೀತಿ ಥರ್ಡ್ ರನ್ನರ್ ಅಪ್ ಬಂದ್ಬಿಟ್ಟು ನಮ್ಮ ಕಾವ್ಯ ಆಗಿದ್ದಾರೆ. ನಿಜವಾಗ್ಲೂ ಕೂಡ ಇದೇ ಫಸ್ಟ್ ಟೈಮ್ ಒಂದು ಫಿನಾಲೆ ವೇದಿಕೆಯಲ್ಲಿ ಮೂರು ಹೆಣ್ಮಕ್ಳು ಫಿನಾಲೆ ತಲುಪಿರೋದು. ಅದಕ್ಕಂತೂ ನಾನಂತೂ ಒಂದು thank you so much Bigg Boss ಟೀಮಿಗೆ. ಅದೇ ರೀತಿ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಸೀಸನ್ ಅಲ್ಲಿ ನಿಜವಾಗ್ಲೂ ಕೂಡ ಮೂರು ಆಯ್ತಾ ನಮ್ಮ ಹುಡುಗಿದಿರು ಆಯ್ತಾ ಒಂದು ಫಿನಾಲೆ ತಲುಪಿರೋದು ಇದೇ ಫಸ್ಟ್ ಕಂಟೆಸ್ಟೆಂಟು, ಸಾರಿ ಇದೇ ಫಸ್ಟ್ ಸೀಸನ್. ನಿಜವಾಗ್ಲೂ ಕೂಡ ಅದು ನಮ್ಮ ಯಾರು ರಕ್ಷಿತಾ ಆಗಿರ್ಬೋದು, ಅಶ್ವಿನಿ ಗೌಡ ಆಗಿರ್ಬೋದು, ನಮ್ಮ ಕಾವ್ಯ ಆಗಿರ್ಬೋದು, ಮೂರು ಫಿನಾಲೆ ಕಂಟೆಸ್ಟೆಂಟ್ ಆಗಿ ಬಂದಂತಹ ಹೆಣ್ಮಕ್ಳಿಗೆ ನಿಜವಾಗ್ಲೂ ಕೂಡ ಹ್ಯಾಟ್ಸಾಪ್ ಹೇಳೋಣ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ವಿನ್ನರ್ ಆದಂತಹ Gilli super, all the best. Rakshita, ನಿಜವಾಗ್ಲೂ ಕೂಡ ನೀನು ಕೂಡ ಖುಷಿ ಪಟ್ಟಿದ್ದಿದೆಯಲ್ಲ ಗಿಲ್ಲಿ ವಿನ್ ಆಗಿದ್ದಕ್ಕೆ, ನನಗಂತೂ ತುಂಬಾನೇ ಸಂತೋಷ ಆಯ್ತು. ಅದಕ್ಕೆ ಹೇಳೋದು ನಮ್ಮ ರಕ್ಷಿತನಿಗೆ ಎಷ್ಟು ಒಳ್ಳೆ ಮನಸ್ಸಿದೆ ಅನ್ನೋದು. ಅವಳು ಗಿಲ್ಲಿ ವಿನ್ ಆಗಿದ್ದನ್ನ ತುಂಬಾ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡಿದ್ಲು. ನಿಜವಾಗ್ಲೂ ರಕ್ಷಿತನ್ಗೆ ಗಿಲ್ಲಿ ಮೇಲೆ ಎಷ್ಟೊಂದು ಗೌರವ, ಎಷ್ಟೊಂದು ಪ್ರೀತಿ ಇದೆ ಅನ್ನೋದು ಇದ್ರಲ್ಲೂ ಗೊತ್ತಾಯ್ತು. ನಿಜವಾಗ್ಲೂ ರಕ್ಷಿತ ಏನು ಬೇಜಾರೇ ಮಾಡ್ಕೊಳ್ಳಿಲ್ಲ, ಗಿಲ್ಲಿ ವಿನ್ ಆಗಿದ್ದನ್ನ ತುಂಬಾ ಖುಷಿ ಪಟ್ಲು, ಅದೇ ರೀತಿ ತುಂಬಾ ಚೆನ್ನಾಗಿ ರಿಸೀವ್ ಮಾಡ್ಕೊಂಡ್ಲು, ಗಿಲ್ಲಿಗೆ ಆಲ್ the best ಹೇಳಿದ್ಲು. ನಿಜವಾಗ್ಲೂ ಅದು ನಮ್ಮ ರಕ್ಷಿತನೂ ಅಷ್ಟೇ, ಅಶ್ವಿನಿ ಗೌಡನೂ ಅಷ್ಟೇ. ಅಶ್ವಿನಿ ಗೌಡ ರಕ್ಷಿತಾ ಇಬ್ಬರೂ ಕೂಡ ಹ್ಯಾಪಿಯಾಗಿ ನಮ್ಮ ಗಿಲ್ಲಿ ನಟನ ವಿನ್ನಿಂಗನ್ನು ಸೆಲೆಬ್ರೇಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅದೇ ರೀತಿ ಹಳೆಯ ಕಂಟೆಸ್ಟೆಂಟ್ಗಳು ಎಲ್ಲರೂ ಕೂಡ ಈ ವಿನ್ನಿಂಗನ್ನು ಒಪ್ಕೊಂಡ್ರು. ಗಿಲ್ಲಿಯ ಕ್ರೇಜು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ತುಂಬಾ ಚೆನ್ನಾಗಿತ್ತು ಫಿನಾಲೆ ಎಪಿಸೋಡು. ಫಿನಾಲೆ ಎಪಿಸೋಡಲ್ಲಿ ನಿಜವಾಗ್ಲೂ ಕೂಡ ಆಯ್ತಾ ಗಿಲ್ಲಿ ನಟ ವಿನ್ನರ್ ಆದರೂ ಕೂಡ ಗಿಲ್ಲಿ ನಟ ನಿಜವಾಗ್ಲೂ ಕೂಡ ತುಂಬಾನೇ ಕೈಂಡ್ ಪರ್ಸನ್ ಅಂತಾನೆ ಹೇಳ್ಬೋದು ಎಲ್ಲರೊಟ್ಟಿಗೆ. ನಿಜವಾಗ್ಲೂ ಕೂಡ ಗಿಲ್ಲಿ ಅವರ ತಂದೆ ತಾಯಿ ಇರ್ಬೋದು, ಅದೇ ರೀತಿ ನಮ್ಮ ಅಶ್ವಿನಿ ಗೌಡ ಅವರ ಫ್ಯಾಮಿಲಿ ಇರ್ಬೋದು, ಅದೇ ರೀತಿ ರಕ್ ರಕ್ಷಿತಾ ಅವ್ರ ಫ್ಯಾಮಿಲಿ ಇರ್ಬೋದು, ಅದೇ ರೀತಿ ಕಾವ್ಯ ಅವ್ರ ಫ್ಯಾಮಿಲಿ ಇರ್ಬೋದು, ಎಲ್ಲ ಫ್ಯಾಮಿಲಿಗಳು ಕೂಡ ಈ ಒಂದು ಫಿನಾಲೆಯಲ್ಲಿ ಎಲ್ಲರೂ ಕೂಡ ಗಿಲ್ಲಿ ನಟನ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಅಂದ್ರೆ ಗಿಲ್ಲಿ ನಟನ ವಿನ್ನಿಂಗನ್ನು ಎಲ್ಲರೂ ಕೂಡ ಅಕ್ಸೆಪ್ಟ್ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಅದಲ್ಲದೆ ನಾನು ಈಗ ನಿಮಗೆ ಹೇಳಕ್ ಕೊಟ್ಟಿರೋದು ಒಂದೇ ವಿಷಯ, ಇಲ್ಲಿ ರಕ್ಷಿತಾ ಕೂಡ ವಿನ್ನರೇ, ಗಿಲ್ಲಿ ನಟ ಕೂಡ ವಿನ್ನರೇ, ಅದೇ ರೀತಿ ಅಶ್ವಿನಿ ಗೌಡ ಕೂಡ ವಿನ್ನರೇ. ಈ ಮೂರು ಕಂಟೆಸ್ಟೆಂಟ್ಗಳು ವಿನ್ನರೇ ಅಂತ ಹೇಳ್ತೀನಿ. ಕಾರಣ ಏನು ಗೊತ್ತಾ? ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಈ ಮೂರು ಕಂಟೆಸ್ಟೆಂಟ್ಗಳು ಒಂಥರ ಪಿಲ್ಲರ್ ಆಗಿ ನಿಂತಿದ್ರು. Bigg Boss Kannada season twelve ಇಷ್ಟೊಂದು ಸಕ್ಸಸ್ ಆಗಕ್ಕೆ ಮೇನ್ ರೀಸನ್ ಗಿಲ್ಲಿ ನಟ, ರಕ್ಷಿತಾ, ಅಶ್ವಿನಿ ಗೌಡ ಈ ಮೂರು ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಒಂದು ಎತ್ತರಕ್ಕೆ ತಗೊಂಡೋದ್ರು ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ನಾವು ಎಲ್ಲೋ Bigg Boss T R P ಕಮ್ಮಿ ಆಗ್ತಿದ್ಯಾ, ಬಿಗ್ ಬಾಸ್ ಬೋರಿಂಗ್ ಹೊಡಿತಿದ್ಯಾ ಅನ್ನೋ ಟೈಮಲ್ಲಿ ಈ ಮೂರು ಜನ ತಗೊಂಡೋಗಿ ಟೇಕಪ್ ಇದೆಯಲ್ಲ, ಸೂಪರ್ ಆಗಿತ್ತು, ನೆಕ್ಸ್ಟ್ ಲೆವೆಲಲ್ಲಿತ್ತು. ನೀವು ಯಾರ್ಯಾರೆಲ್ಲ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ನೋಡಿ ನಮ್ಮನ್ನು ಸಪೋರ್ಟ್ ಮಾಡಿದ್ದೀರಾ, ನಮ್ಮ ರಿವ್ಯೂ ನೋಡಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ thank you so much ಹೇಳ್ತೀನಿ. ಫಿನಾಲೆಯ ಮುಕ್ತಾಯ ನಿಜವಾಗ್ಲೂ ಆಯ್ತಾ ಸೂಪರ್ ಆಗಿತ್ತು. ಮುಂದಿನ ಸೀಸನ್ ಬರೋ ತನಕ ನಮ್ಮ ನಿಮ್ಮ ಈ ಬಾಂಧವ್ಯ ಹೀಗೆ ಮುಂದುವರಿತಾ ಇರಲಿ. ಏನೇ ನಾವು ಕಂಟೆಸ್ಟೆಂಟ್ಗಳ ಮೇಲೆ ಕಮೆಂಟ್ ಮಾಡಿದ್ರು, ಕಂಟೆಸ್ಟೆಂಟ್ಗಳ ಮೇಲೆ ಹೇಳಿದ್ರು ಕೂಡ ಜಸ್ಟ್ ಗೇಮಿಗೆ ಮಾತ್ರ, ಗೇಮಿನ ಹೊರತು ಅವರೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳ್ತೀನಿ. ರಕ್ಷಿತಾ, you are rock. ನೀನು ವಿನ್ನರ್ ಆಗದೆ ಇರ್ಬೋದು, ರನ್ನರ್ ಆಗಿದ್ರು ಕೂಡ you are super, next level. ನಿನ್ನಂತಹ ಗುಣವಿರುವ ಹುಡುಗಿ ಎಲ್ಲ ಮನೆಯಲ್ಲೂ ಹುಟ್ಟಬೇಕು. ರಕ್ಷಿತನಂತಹ ವ್ಯಕ್ತಿತ್ವ ಇರುವ ಹುಡುಗಿ ಎಲ್ಲ ಮನೆಯಲ್ಲೂ ಕೂಡ ಒಬ್ಳು ಮಗಳಾಗಿ ಹುಟ್ಟಬೇಕು ಅಂತೀನಿ. ಯಾಕೆಂದ್ರೆ ರಕ್ಷಿತನಿಗಿರುವಂತಹ ತಾಳ್ಮೆ, ಮೆಚುರಿಟಿ ಆಯ್ತಾ, ಅದೇ ರೀತಿ ಮನೆಯಲ್ಲಿ ಎಲ್ಲರನ್ನೂ ಆಯ್ತಾ ಒಂದು ತಾಯಿಯಾಗಿ ನೋಡಿಕೊಳ್ಳುವ ಗುಣ ಇದೆಯಲ್ಲ, ನಿಜವಾಗ್ಲೂ ರಕ್ಷಿತಾ ನಾನಂತೂ ನಿನ್ನ ವ್ಯಕ್ತಿತ್ವಕ್ಕೆ ಫಿದಾ ಆದೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಗಿಲ್ಲಿ ನಟ ಏನೇ ಇದ್ರೂ ಲೈಟಾಗಿ ತಗೊಳ್ಳುವಂಥ ವ್ಯಕ್ತಿತ್ವ, ಯಾವುದೇ ವಿಷಯನೂ ಕೂಡ ಸೀರಿಯಸ್ ಆಗಿ ತಗೊಂಡಾಗೆ ಕಾಮಿಡಿಯಾಗಿ ತಗೊಂಡು ಎಲ್ಲರ ಮುಖದಲ್ಲೂ ನಗು ತರಿಸಿದಂತಹ ಗಿಲ್ಲಿ, ನಿನಗೂ ಕೂಡ ಒಳ್ಳೇದಾಗ್ಲಿ, all the best. Bigg Boss Kannada season ಟ್ವೆಲ್ನ winner ಆಗಿರುವಂತಹ ಗಿಲ್ಲಿ ನಟ, ಅದೇ ರೀತಿ ರನ್ನರ್ ಆದಂತಹ ರಕ್ಷಿತಾ, ಸೆಕೆಂಡ್ ರನ್ನರ್ ಅಪ್ ಆದಂತಹ ನಮ್ಮ Ashwini Gowda, fourth runner up ಆದಂತಹ ಸಾರಿ ಥರ್ಡ್ ರನ್ನರ್ ಅಪ್ ಆದಂತಹ ಕಾವ್ಯ, ಅದೇ ರೀತಿ ರಘು, ಧನುಷ್ ಗೌಡ, ನಿಮ್ಮೆಲ್ಲರಿಗೂ ಆಲ್ the best ಹೇಳ್ತೀನಿ. ಈ ಟಾಪ್ ಸಿಕ್ಸ್ ಫಿನಾಲೆ ಕಂಟೆಸ್ಟೆಂಟ್ ಏನಿದ್ದಾರೆ, ನಿಜವಾಗ್ಲೂ ಕೂಡ ನೀವು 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 ಬೆಸ್ಟ್. ಅಷ್ಟು ಕಂಟೆಸ್ಟೆಂಟ್ಗಳ ಮಧ್ಯದಲ್ಲಿ ನೂರ ಹದಿನೈದು ಇಪ್ಪತ್ತು ದಿನ ಟ್ರಾವೆಲ್ ಮಾಡ್ಕೊಂಬಂದು ಟಾಪ್ ಸಿಕ್ಸ್ ಆಗಿ ಉಳಿಯೋದು ಅಂದ್ರೆ ಅಷ್ಟು ಈಸಿ ಮಾತಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಕಿಚ್ಚ ಸುದೀಪ್ ಸರ್, ನಿಮಗೂ ಸಹ ನಿಮ್ಮ ಈ ಹೋಸ್ಟಿಂಗ್ ಏನಿದೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಹೋಸ್ಟು ಸೂಪರ್ ಆಗಿತ್ತು, ನೆಕ್ಸ್ಟ್ ಲೆವೆಲಲ್ಲಿತ್ತು. ಏನೇ ಮಧ್ಯದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗು ಮತ್ತೊಂದು ಮಗದೊಂದು ಅದು ಪ್ರತಿ ಸೀಸನಲ್ಲಿ ಇರೋದೇನೆ. ಪ್ರತಿ ಸೀಸನಲ್ಲೂ ಕೂಡ ಕಾಲೆಳೆಯೋದು ಆಯ್ತಾ, ನಿಮ್ಮ ಬಗ್ಗೆ ಮಾತನಾಡೋದು, ಕಮೆಂಟ್ ಮಾಡೋದು ಅವೆಲ್ಲ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರ್ತವೆ. ನೀವು ಯಾವುದನ್ನು ಸೀರಿಯಸ್ ಆಗಿ ತಗೊಳಲ್ಲ ಅಂತ ನಮಗೂ ಗೊತ್ತು. ನಮ್ಮ ಕಡೆಯಿಂದ ಗೊತ್ತೋ ಗೊತ್ತಿಲ್ಲ ನಿಮಗೇನಾರ ನಮ್ಮ ಕಡೆಯಿಂದ ಒಂದು ಮಾತು, ನಾನು ಆ ಥರ ಮಾತಾಡಲ್ಲ, ನಾನು ನನ್ನ ಬಾಯಿಂದ ನಿಮ್ಮ ಬಗ್ಗೆ ಯಾವತ್ತೂ ತಪ್ಪಾಗಿ ಬರಲ್ಲ. ನಾನು ಏನೇ ಮಾತನಾಡಿದ್ರು ಒಂದು ಕ್ವಶನ್ ಮಾರ್ಕಾಗಿ ಮಾತಾಡಿರ್ತೀನಿ ಅಷ್ಟೇ. ನಿಮ್ಮ ಬಗ್ಗೆ ನನ್ನ ಕಡೆಯಿಂದ ಏನಾದರೂ ಒಂದು ಮಾತು ತಪ್ಪಾಗಾಡಿದ್ರು ಕೂಡ ದಯವಿಟ್ಟು ಕ್ಷಮಿಸಿ ಸರ್ ಅಂತ ಕೇಳ್ತಾ ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಿನಾಲೆಯ ಎಪಿಸೋಡಿನ ಒಂದು ಮುಕ್ತಾಯದ ಜೊತೆಗೆ ನನ್ನ ಈ ವರ್ಷದ ರಿವ್ಯೂ ಕೂಡ ಮುಕ್ತಾಯವಾಗುತ್ತೆ. ಎಲ್ಲರಿಗೂ ಕೂಡ thank you so much ಹೇಳ್ತಾ ಬಾಯ್.